ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ವಿಡಿಯೋ ಯಾವ ಒಂದು ವಿಷಯದ ಬಗ್ಗೆ ಇರ್ತದಪ್ಪ ಅಂತಂದ್ರೆ, ನನಗೊಬ್ಬರು ನನ್ನ ಒಂದು ಸಬ್ಸ್ಕ್ರೈಬರ್ಸ್ ನನಗೆ ಕಾಮೆಂಟನ್ನು ಮಾಡಿದರೆ, ಏನಪ್ಪ ಅಂತಂದ್ರೆ, ಸರ್ ಹಿಂಗ್ರಿ, ನಿನ್ನೆ ನಾನು ಹಾವೇರಿ ಒಳಗೆ ಒಂದು ಮರಿನ ತೊಗೊಂಬಂದಿದ್ದೆ, ಆ ಮರಿ ನೆಕ್ಸ್ಟ್ ಡೇನೇ ಸತ್ತೋಗ್ಬಿಡ್ತು, ಈ ಥರ ಯಾಕಾಯ್ತು, ಅದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ತಿಳಿದಷ್ಟು ಒಂದು ಅನುಭವನ ಹೇಳಿ ಅಂದ್ರೆ. ದೋಸ್ತರ, ಇದೇನಾಗುತ್ತಪ್ಪ ಅಂತಂದ್ರೆ, ಬಜಾರ್ ಒಳಗಿಂದ ನಾವೇನು ಮರಿ ತರ್ತೀವಿ ನೋಡ್ರಿ, ಅಲ್ಲೇ ಆ ಒಂದು ಬಜಾರ್ ಒಳಗೆ ಏನ್ರಿ ಬೇಡದ ಮರಿಗಳೆಲ್ಲ ಬರ್ತಾವೆ. ಅಂದ್ರೆ ಬೇಕಾದ ಮರಿನೂ ಬರ್ತಾವೆ, ಬೇಡಾಗಿರುವಂಥ ಮರಿನೂ ಬರ್ತಾವೆ. ಈಗ ನನ್ನ ಶೆಡ್ ಒಳಗೆ ಏನಾರು ಒಂದು ಮರಿ ಹೆಚ್ಚು ಕಡಿಮೆ ಆಯ್ತಪ್ಪ ಅಂದ್ರೆ, ಅದು ಆರಾಮಿಲ್ಲ ಅಂತ ನನಗೆ ಗೊತ್ತಂದ್ರೆ, ನಾನು ಅದನ್ನ ಏನು ಮಾಡ್ತೀನಿ ಅಂದ್ರೆ, ನಮ್ಮ ದೋಸ್ತರಿಗೆ ಯಾರಿಗೂ ನಾನು ಕರ್ಸೋದನ್ನ ಕೊಡೋಂಗಿಲ್ಲ. ಯಾಕಪ್ಪ ಅಂದ್ರೆ ಹೆಸರು ಹಾಳಾಗತ್ತೆ. ಹಾಗಾಗಿ ನಾನು ಏನು ಮಾಡ್ತೇನೆ, ಬಜಾರಿಗೆ ಹೋಗಿ ಕಟ್ಗರಿಗೆ ಅಥವಾ ಯಾರಿಗಾದ್ರೂ ಕೊಟ್ಬಿಡು ಬಂದು ಬಿಡ್ತೀನಿ ಈ ಥರ, ಓಕೆನಾ. ಬಟ್ ಸಾಕೋರು ತೊಗೊಳ್ತಾರಂದ್ರೆ ಕೆಲವೊಬ್ರು ಹೇಳ್ತಾರೆ, ಅಣ್ಣ ಇದು ಮರಿ ಇಷ್ಟು ಈ ಥರ ಪ್ರಾಬ್ಲಮ್ ಐತಿ, ಸಾಕಾಗಿ ತೊಗೊಳ್ಬೇಡ್ರಿ, ಕಟ್ಗರಿ ಬೇಕಾದ್ರೆ ತೊಗೊಳ್ರಿ ಅಂತ. ಕೆಲವೊಬ್ರು ಏನು ಮಾಡ್ತಾರೆ, ಯಾರಿಗಾರ ಯಾಕೆ ಹೋಗ್ಲಿ ಬಿಡೋ ಮರಿ, ಹೋದ್ರೆ ಸಾಕಾಗೈತೆ ಅಂತ ಹೇಳಿ ಕೊಟ್ಬಿಡ್ತಾರೆ. ಅವಾಗ ಏನು ಮಾಡ್ತಾರೆ, ಸಾಕಾಣಿಕೆ ಮಾಡೋರು ಗೊತ್ತಿಲ್ಲದ ಆ ಮರಿನ ತೊಗೊಂಬಿಡ್ತಾರೆ. ಏನು ಹೈದ ಇರ್ತಪ್ಪ ಅಂದ್ರೆ ಏನಾದ್ರು ಫಾಲ್ಟ್ ಇರ್ತದೆ ರೀ. ಈಗ ನೋಡ್ಬೋದು, ಅದಕ್ಕೆ ಏನಾದ್ರು ಜ್ವರ ಬಂದಿರ್ತೈತಿ ಅಥವಾ PPR ಬಂದಿರ್ತೈತಿ, ಏನಾದರೂ ಪ್ರಾಬ್ಲಮ್ ಇರ್ತೈತೆ ಅದಕ್ಕೆ. <clears throat> Problem ಅಂದ್ರೆ ಒಂದು ಏನೋ ಒಂದು ಜ್ವರ ಬರೋದು, ಈ ಥರ ಏನಾದರೂ ಒಂದು ಪ್ರಾಬ್ಲಮ್ ಇತ್ತಪ್ಪ ಅಂದ್ರೆ ಹೊಟ್ಟೆ ಉಬ್ಬೋದು, ಈ ಥರ ಕಾಳು ತಿಂದ್ರೆ ಜೀರ್ಣ ಶಕ್ತಿ ಕಡಿಮೆ ಇರ್ತೈತಿ. ಈ ರೀತಿ ಇದ್ದಾಗ ಏನು ಮಾಡ್ತಾರೆ, ಬಜಾರಿಗೆ ಹೋಗಿ ಮಾರ್ತಾರೆ. ಅಂಥ ಮರಿನ ಏನು ಮಾಡ್ತಾರಪ್ಪ ಸಾಕಾಣಿಕೆ ಮಾಡೋರು, ಅದನ್ನ ನೋಡ್ತಾರೆ. ನೋಡಿ ಕೇಶಿ ಕಡಿಮೆ ಬೆಲೆಗೆ ಸಿಗಾಕತ್ತಲ್ಲ ಇದು ಅಂತ ಹೇಳಿ ಕಾಶಿ ಎಲ್ಲರೂ ಒಳ್ಳೊಳ್ಳೆ ಮರಿ ನೋಡ್ರಿ 12,000 13,000 ಅನ್ನೋ ಒಂದು ಟೈಮ್ ಒಳಗೆ ಆ ಒಂದು ಪಕ್ಕದಾಗ ಒಂದು ಮರಿ ಇರ್ತೈತೆ, ಅದು ಚಂದ ಇರ್ತೈತೆ ನೋಡೋಕೆ ಸೀದಾ ಇರ್ತದೆ, ಅದು ಸ್ವಲ್ಪ ಕಡಿಮೆ ರೇಟ್ ಇರ್ತೈತಿ. ಏನು ರೇಟು ಒಮ್ಮೆಲೆ ಎಕ್ದಮ್ ಅವ್ರು ಕಡಿಮೆ ಹೇಳ್ತಾರೆ. ಕಡಿಮೆ ಹೇಳಿದಾಗ ಏನು ಅನ್ಸುತ್ತಪ್ಪ, ಅವ್ರು ಕಟಗರ ಲೆಕ್ಕದಾಗ ಹೇಳಿರ್ತಾರೆ, ಅದು ಹೋಗ್ಲಿ ಬಿಡು ಅಂತ. ಹಾಗಾಗಿ ಇವ್ರಿಗೆ ಏನು ಅನ್ಸುತ್ತಪ್ಪ, ಖುಷಿಯಾಗಿದೆ, ಕಡಿಮೆ ರೇಟ್ನಾಗ ಒಳ್ಳೆ ಮರಿ ನನಗೆ ಸಿಕ್ತಲ್ಲ ಅಂತೇಳಿ ಆ ಮರಿ ನಾವು ತೊಗೊಂಬರ್ತೀವಿ. ತೊಗೊಂಬಂದು ಕಾಶಿ ಮನೆಗೆ ಬಂದು ಆ ಫಸ್ಟ್ ನಮ್ಮ ಮನೆಗೆ ಬಂದ ತಕ್ಷಣ ನಮ್ಮ ತಲೆಗೆ ಏನಿರ್ತಪ್ಪ ಅಂದ್ರೆ, ಆ ಮರಿ ನಮ್ಗೆ ದಪ್ಪ ಆಗ್ಬೇಕು, ದೊಡ್ಡದಾಗಬೇಕು, ಹೈಟ್ ಆಗ್ಬೇಕು. ಅವಾಗ ನಾವು ಏನು ಮಾಡ್ತೇವಪ್ಪ ಅಂದ್ರೆ, ಅದಕ್ಕೆ ನಾವು ಇಲ್ಲದ್ದು ಇರೋದು ಇಲ್ಲದನ್ನೆಲ್ಲ ನಾವು ತಿನ್ಸಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಅದು ತಿನ್ನಲಿ, ರೊಟ್ಟಿ ಹಾಕೋದಾತು, ಆಮೇಲೆ ಅದಕ್ಕೆ ಕಾಳು ಹಾಕೋದಾತು. ಕಾಳು ತಿಂತಪ್ಪ, ಸ್ವಲ್ಪ ಹಾಕಿರೋ ಕಾಳನ್ನು ಅದು ತಿಂತಪ್ಪ ಅಂದ್ರೆ, ಈ ಇನ್ನೂ ಕಾಳು ತಿಂತೆ ಪಾಪ ಹೊಟ್ಟೆ ಹಸಿತೈತೆ, ಅದಕ್ಕೆ ಊಟ ಹಾಕಬೇಕು ಅಂತೇಳಿ ಹೆವಿ ಹಾಕುವಂಥದ್ದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಮರಿಗಳು ಸಾಯುವಂಥ ಸಾಧ್ಯತೆಗಳು ಭಾಳ ಇರ್ತವೆ, ಓಕೆನಾ. ಒಂದು ದಿನ ಏನತ್ತಪ್ಪ ಅಂದ್ರೆ ದೋಸ್ತರ, ನಾನು ಮರಿನ ನೋಡಿದೆ. ಎಲ್ಲ ಮರಿಗಳು 10,000 9,000 ಹಿಂಗಿರುವಾಗ ನನಗೆ ಎರಡು ಮರಿ ಕಂಡು ಅವಕ್ಕೆ 14,000 ರೂಪಾಯಿಗೆ ನನಗೆ ಸಿಗ್ತದೆ. ಒಳ್ಳೆ ಕಡಿಮೆ ರೇಟ್ ಒಳಗಲ್ಲ, ಎಲ್ಲರೂ 10,000 11,000, ನನಗೆ ಇಷ್ಟಕ್ಕೆ ಸಿಗ್ತಲ್ಲ ಅಂತೇಳಿ ನಾನು ಏನು ಮಾಡಿದಪ್ಪ, ಆ ಎರಡು ಮರಿಗಳನ್ನ ತೊಗೊಂಬಂದೆ. ತೊಗೊಂಬಂದ ತಕ್ಷಣ ಮರಿಗಳೆಲ್ಲ ಆ್ಯಕ್ಟಿವ್ ಇದ್ದು, ಚಂದಿದ್ದು, ಎಲ್ಲ ಚಲೋ ಇದ್ದವು. ತೊಗೊಂಬಂದೆ, ನನ್ನ ಶೆಡ್ ಒಳಗೆ ಬಿಟ್ಟೆ. ನನ್ನ ಶೆಡ್ ಒಳಗೆ ಬಿಡೋಣ ಏನೋ ಅವಕ್ಕೆ ಬಾಯಾರಿಕೆ ಆಯಿತು. ಬಾಯಾರಿಕೆ ಆಗುವಾಗ ನಾನು ಏನು ಮಾಡಿದೆ, ನೀರನ್ನು ಸ್ವಲ್ಪ ಇಟ್ಟು ನೀರು ಕುಡಿಯುವಾಗ ಅದು ಏನು ಮಾಡುತ್ತೆ ನನಗೆ ಗೊತ್ತಿಲ್ಲಲ್ಲ ಫಸ್ಟಲ್ಲ. ಅವಾಗ ನಾನು ನನ್ನ ಮರಿ ನೀರು ಕುಡಿಯೋಕತ್ತೈತಿ ಪಾಪ, ಅದಕ್ಕೆ ನೀರು ಕುಡಿಸು ನಾನು ಒಂದು ಆಸೆ ಅಂದು ಅವಾಗ ಏನು ಮಾಡಿ ನೀರು ಇಟ್ಟುಬಿಟ್ಟೆ. ಒಂದು ಅರ್ಧ ಬಕೆಟ್ ಕುಡಿದ್ಬಿಟ್ಟು ಎರಡೂ ಮರಿಗಳು ಕುಡಿದು, ಎರಡೂ ಮರಿಗಳಿಗೆ ಕೂಡ ಫುಡ್ ಪಾಯ್ಸನ್ ಆಗ್ಬಿಡುತ್ತೆ. ಯಾಕಪ್ಪ ಅಂದ್ರೆ ಅವ್ರು ಶೇಂಗಾ ಹಿಂಡಿ ಮತ್ತು ಗಾಂಜಾಳ ಗಿಂಜಾಳ ದಿನಾಲೂ ಇಡ್ಲಾರ್ದ ಒಂದು ದಿನಾಲು ಇಟ್ಟಿರಲಿಲ್ಲ ಅವಕ್ಕೆ, ಅಂದ್ರೆ ಸ್ವಲ್ಪ ಸ್ವಲ್ಪ ಇಡ್ತಿದ್ರು. ಲಾಸ್ಟ್ ಬಜಾರಿಗೆ ತರೋ ದಿನ ಸಾಕಾಗೋ ಮಟ ಇಟ್ಟು ಕಾಸಿ ತೊಗೊಂಬಂದಿದ್ರು. ಆಮೇಲೆ ಎರಡೂ ಮರಿಗಳು ಹೊಟ್ಟೆ ಜಾಮ್ ಆದವು. ಎರಡೂ ಮರಿಗಳು ಇಷ್ಟು ದೊಡ್ಡ ದೊಡ್ಡ ಹೊಟ್ಟೆ ಕಾಣು, ಹೊಟ್ಟೆ ಅಳಿಗಾಡಿಸಿದ್ರೆ ಹೊಟ್ಟೆ ಒಳಗೆ ನೀರು ತುಂಬಿರೋ ಈ ರೀತಿ ಒಂದು ಪ್ರಾಬ್ಲಮ್ ಆಕಾಸಿ ಅವೆರಡು ಮರಿಗಳು ಸತ್ತವು. ಇದು ಕಾಳಿನ ಒಂದು ಹೆಚ್ಚು ಕಡಿಮೆ ಹಾಕಿ ಸಾಯುವಂಥದ್ದು, ಓಕೆನಾ. ಆಮೇಲೆ ಈಗ ಏನು ಮಾಡ್ತಾರಪ್ಪ ಅಂತಂದ್ರೆ ಒಂದು ಜಾಸ್ತಿ ಇಟ್ಕೊಂಡ್ಬಂದಿರ್ತಾರೆ, ಇನ್ನೊಂದು ಕಾಳನ್ನು ಹಾಕಿರಂಗಿಲ್ಲ. ಕಾಳನ್ನು ಹಾಕದೇ ಇರುವಾಗ ನಾವು ಹಾಕಿದ್ರೆ ಏನಾಗುತ್ತಪ್ಪ ಅಂತಂದ್ರೆ ಮರಿಗಳು ಕಾಳು ಜಾಸ್ತಿ ತಿಂತವು, ಜಾಮಾಗಿ ಪ್ರಾಬ್ಲಮ್ ಆಕ್ಕವು. ಒಂದು ಕಾಳು ಹಾಕಿದ್ರಪ್ಪ ಅಂತಂದ್ರೆ ನೀರು ಕುಡ್ದಪ್ಪ ಅಂದ್ರೆ ಅದು ಹೊಟ್ಟೆಗೆ ಜೀರ್ಣ ಆಗಲಾರ ಮರಿ ಖಾಲಿ ಆಗ್ತವು. ಎರಡು, ಓಕೆನಾ. ನೆಕ್ಸ್ಟ್ ಇನ್ನೊಂದು ಯಾವ ರೀತಿ ಇರ್ತಪ್ಪ ಅಂತಂದ್ರೆ ಮರಿಗಳು ನೋಡೋಕ್ಕೆಲ್ಲ ಚೆಂದ ಇರ್ತಾವೆ, ಕಾಳನ್ನು ತಿಂದಿರಂಗಿಲ್ಲ, ಏನಿಲ್ಲ, ಎಲ್ಲ ಚಂದ ಇರ್ತಾವೆ. ಬಟ್ ಅವಕ್ಕೇನು ಒಳಗಿಂದ ಒಂದು ಇನ್ಫೆಕ್ಷನ್ ಸ್ಟಾರ್ಟ್ ಆಗಿರ್ತದೆ. ಏನಪ್ಪ ಅಂದ್ರೆ PPR ಆಗಿರ್ಬೋದು, ಈ ರೀತಿ ET ಆಗಿರ್ಬೋದು. ಆರೋಗ್ಯವಾಗಿದ್ದಪ್ಪ ಅಂತಂದ್ರೆ ಅವಕ್ಕೆ ಕಾಡುವಂಥ ಒಂದು ಕಾಯಿಲೆ ಏನಪ್ಪ ಅಂದ್ರೆ ET ಅಂತೇಳಿ. ಈ ET ಕಾಯಿಲೆ ಯಾಕೆ ಕಾಡ್ತದಪ್ಪ ಅಂತಂದ್ರೆ ಆ ಮರಿಗಳಿಗೆ ಇದು ಇರಂಗಿಲ್ಲ ರೀ, ಏನು ರೀ ಒಂದು ಕೊಲೆಸ್ಟ್ರಾಲ್ ಹೆವಿ ತಿನ್ಸಿರ್ತಾರಲ್ಲ, ಕೊಲೆಸ್ಟ್ರಾಲ್ ಇಂದ ಏನಾಗುತ್ತೆ ಹಾರ್ಟ್ ಅಟ್ಯಾಕ್ ಆಗುವಂಥ ಸಾಧ್ಯತೆಗಳು ಭಾಳ ಇರ್ತವೆ. ಹಾಗಾಗಿ ET ಕಾಯಿಲೆ ಅಂತಾರೆ ಅದಕ್ಕೆ. ಅದೇನಪ್ಪ ಅಂದ್ರೆ ಈಗ ಮನ್ಯಾಗ ನೋಡ್ಬೋದು, ನನ್ನ ಮರಿ ಐತೆ ಒಂದು, ಅದಕ್ಕೆ ಶೇಂಗಾ ಹಾಕ್ತೀನಿ, ಕಡಲೆ ಹಾಕ್ತೀನಿ, ನಾನು ಹುರುಳಿ ಹಾಕ್ತೀನಿ, ಎಲ್ಲನೂ ಹಾಕ್ತೀನಿ. ಬಟ್ ಮರಿ ಒಳ್ಳೆ ದಷ್ಟಪುಷ್ಟವಾಗಿ ಐತೆ ಅಂತ ಮರಿನ ನಾನು ತೊಗೊಂಬರ್ತೀನಿ. ಬಟ್ ಅದಕ್ಕೇನಿರುತ್ತೆ ಹೇಳ್ರಿ, ET problem ಇರುತ್ತೆ. ಈಗ ನಾನೇ ಹಿಂಗೆ ದಪ್ಪ ಆದ್ನಂದ್ರೆ ನನಗೆ ಯಾವ ಹಾರ್ಟ್ ಅಟ್ಯಾಕ್ ಆಗುತ್ತಾ ಅಂತ ಅನ್ನೋದು ನಮಗೆ ಗೊತ್ತಿರಂಗಿಲ್ಲ. ಒಳ್ಳೆ ಸೈಜ್ ಇದ್ರೆ, ಯಾಕಂದ್ರೆ ಅದು ಗೊತ್ತಿರಂಗಿಲ್ಲ. ಬಟ್ ಚೆಕ್ ಮಾಡಿಸಿದ್ರೆ ಗೊತ್ತಾಗುತ್ತೆ. ಬಟ್ ಕುರಿಗೆಲ್ಲ ನಾವು ಚೆಕ್ ಮಾಡ್ಸೋಕೆ ಆಗೋದಿಲ್ಲ, ಓಕೆನಾ. ನಮ್ಗೆ ಸಿಸ್ಟಮ್ ಎಲ್ಲ ಗೊತ್ತಾಗೋ, ಇಲ್ಲೆಲ್ಲ ನೋವು ಹಾಕಿರ್ತಪ್ಪ ಹಿಂಗೆಲ್ಲ ಇತ್ತಂದ್ರೆ ನಮ್ಗೆ ಗೊತ್ತಾಗತ್ತೆ. ಬಟ್ ಕುರಿಗೆ ಗೊತ್ತಾಗಂಗಿಲ್ಲ. ಅವಾಗ ಏನು ಮಾಡ್ತವೆ, ಕುರಿ ಸುಮ್ಮನೆ ನಿಂತಿರ್ತಾವೆ. ಕುರಿ ಒಂದು ಸ್ವಲ್ಪ ಡಲ್ ಇರ್ತಾವೆ, ಒಂದು ಸ್ವಲ್ಪ ಮುಖದೊಳಗೆ ಏನಾರ ಫುಡ್ ಹಾಕಿದ್ರೆ ಓಡಾಡಿ ಬಂದು ತಿಂತಿರ್ತಾವೆ, ಬಟ್ ಸ್ವಲ್ಪ ಲೈಟಾಗಿ ಅದು ಗೊತ್ತಾಗಂಗಿಲ್ಲ, ಓಕೆನಾ. ಈ ರೀತಿ ಏನಾಗುತ್ತಪ್ಪ ಅಂದ್ರೆ ಆ ಆಟೋಮೆಟಿಕ್ ಆ ರೋಗ ಬಂತಪ್ಪ ಅಂತಂದ್ರೆ ಆಟೋಮೆಟಿಕ್ ಸ್ಪಾಟ್ನಾಗ ಮರಿ ಸಾವು. ನಾನು ET ಯಾವ ಮರಿ ಬಂದ ಒಂದು ಮರಿ ನನಗೆ ಉಳಿಸ್ಕೊಳಕ್ಕೆ ಆಗಿಲ್ಲ, ಯಾಕಪ್ಪ ಸ್ಪಾಟ್ನಾಗ ಸತ್ಬಿಟ್ಟು. ಇದಕ್ಕೇನು ಮಾಡಬೇಕು, ಏನು ರೀ ಇದಕ್ಕೆ ಏನು ಮಾಡ್ಬೇಕು ಈ ರೀತಿ ಆದ್ರೆ ಅಂತಂದ್ರೆ, ನಾವು ಮರಿಗಳನ್ನ ತಂದ ತಕ್ಷಣ ನಾನು ಅಲ್ಬನಿಕ್ ಅಂತ ಒಂದು ಔಷಧಿ ಐತಿ, ಯಾವುದು ಜಂತುನಾಶಕ ಔಷಧಿ. ಆ ಅಲ್ಬನಿಕ್ ಜಂತುನಾಶಕನ ಔಷಧಿ ಹಾಕಿದ್ರೆ ಒಂದು ಆಲ್ಮೋಸ್ಟ್ ಒಂದು ತಿಂಗಳು ಅಥವಾ ಒಂದು 20 ದಿನ ಆದರೂ ಕಂಟ್ರೋಲ್ ಆಗುತ್ತೆ, ET control ಆಗ್ತೈತಿ. ಅದನ್ನು ತಂದ ತಕ್ಷಣ ನೀವು ಮರಿಗಳಿಗೆ ಅದನ್ನು ಹಾಕಿದ್ರಪ್ಪ ಅಂದ್ರೆ ET control ಆಗುತ್ತೆ. ET control ಆಯ್ತಪ್ಪ ಅಂದ್ರೆ ನೀವು ಚೆನ್ನಾಗಿ ಫುಡ್ ಹಾಕಿ ಚೆನ್ನಾಗಿ ಗ್ರೋತ್ ಬಂದಿತ್ತಪ್ಪ, ET vaccination ನೀವು ಮಾಡ್ಕೊಂಡ್ರಪ್ಪ ಅಂದ್ರೆ ಅದರ ಒಂದು ಹೆದರಿಕೆ ಇಲ್ಲ, ಓಕೆನಾ. ನೆಕ್ಸ್ಟ್ ಏನಾಗುತ್ತಪ್ಪ, ಇದಾಯಿತು, ಇದು ಮೂರಾಯ್ತು ಇದು, <clears throat> ಓಕೆನಾ. ಒಂದು ಫುಡ್ ಹಾಕಿದ್ದಾಯಿತು, ಫುಡ್ ಹಾಕ್ದೇ ಇರೋದಾಯಿತು. ಆಮೇಲೆ ನೆಕ್ಸ್ಟ್ ಇನ್ನೊಂದು ನಮ್ಮದು ಈಟಿದು, ಓಕೆ. ನೆಕ್ಸ್ಟ್ ಇನ್ನೊಂದು ಏನೈತಪ್ಪ ಅಂದ್ರೆ ರೋಗಗಳು ಬಂದಿರೋ ಮರಿಗಳನ್ನ ಬಜಾರಿಗೆ ತೊಗೊಂಬಂದು ಮಾರ್ತಾರಂತ ನಿಮ್ಗೆ ಆವಾಗ ನಾನು ಹೇಳಿದೆ. ಅಂಥ ಮರಿಗಳನ್ನ ನಾವು ತೊಗೊಂಡು ಬಂದೇವಪ್ಪ ಅಂದ್ರೆ ಅದನ್ನು ಕಂಟ್ರೋಲ್ ಮಾಡುವಂಥ ತಾಕತ್ತಿತ್ತಂದ್ರೆ ನಾವು ತೊಗೊಂಬರ್ಬೇಕು. ಅದನ್ನು ಕಂಟ್ರೋಲ್ ಮಾಡೋಕೆ ನಮ್ಗೆ ಆಗಂಗಿಲ್ಲಪ್ಪ, ನಮ್ಮ ಹತ್ರ ಡಾಕ್ಟರ್ ಸಲಹೆ ಇಲ್ಲಪ್ಪ ಅಂತಂದ್ರೆ ನೀವು ಬಜಾರ್ನ್ಯಾಗ ನೋಡ್ಬೇಕು, ಮರಿನ ಕಣ್ಣೊಳಗೆ ಪಿಚ್ ಕಟ್ಟಿರಬಾರ್ದು, ಕಣ್ಣೊಳಗೆ ಪಿಚ್ ಕಟ್ಟಿರಬಾರ್ದು, ಮುಖ ಒಂಥರ ಡಲ್ ಆಗಿರಬಾರ್ದು. ಆಮೇಲೆ ಮರಿ ಯಾವಾಗ ನೋಡಿದ್ರು ಒಂಥರ ಕೆಮ್ಮುತ್ತಿರಬಾರ್ದು. ಕೆಮ್ಮಿದ್ರು ಕೂಡ ಅದ್ರಾಗ ಕೆಮ್ಮದ್ರೊಳಗೆ ವೆರೈಟಿ ಐತಿ, ಸ್ವಲ್ಪ ಕೆಮ್ಮುದಿರ್ತೈತಿ ಮತ್ತು ಜಾಸ್ತಿ ಕೆಮ್ಮುದಿರ್ತೈತಿ. ಈ ರೀತಿ ನೋಡ್ಕೊಬೇಕು. ಆಮೇಲೆ ಕಾಲಾಗ ನೋಡ್ಕೋಬೇಕು, ಕಾಲು ಸೀದಾ ಅದಾವಿಲ್ಲ, ಕಾಲು ಉದ್ದ ಬೀಸಿ ಎಲ್ಲ ಬರೋಬ್ಬರ ಐತಿಲ್ಲ ನೋಡ್ಕೋಬೇಕು, ಮೈ ಬೆಚ್ಚಗೆ ಐತೆ ಅದನ್ನೆಲ್ಲ ನೋಡ್ಕೊಂಡು ಮರಿಗಳನ್ನ ತೊಗೊಂಡು ಬಂದ್ರೆ ಒಂದು ಸ್ವಲ್ಪ ಹೊಡೆದು ನೋಡ್ಬೇಕು. ಮರಿ ಎಲ್ಲ ಓಡಾಡ್ತಿತ್ತು, ಟಣಪಣ ಜಿಗಿದಾಡ್ತಿತ್ತಪ್ಪ ಅಂದ್ರೆ ಆರೋಗ್ಯವಾಗಿರ್ತೈತೆ ಮರಿ. ಆ ಮರಿ ತೊಗೊಂಡು ಅಲ್ಬನಿಗೆ ಹಾಕ್ರಿ, ನಿಮ್ಮ ಮರಿ ಏನು ಫಾಲ್ಟ್ ಆಗಂಗಿಲ್ಲ. ಇದು ನನ್ನ ಅನುಭವದ ಮಾತುಗಳು, ಯಾರೋ ಹೇಳಿದಂಥದ್ದು ಅಲ್ಲ. ಈಗ ನೋಡ್ರಿ, ನನ್ನ ಶೆಡ್ ಒಳಗೆ ಮರಿಗಳು ಬಂದವು. ಇವಕ್ಕೆ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ, ಬಂದ ತಕ್ಷಣ ಒಂದೆರಡು ದಿನ 3 ದಿನ ಬಿಟ್ಟು ಕಾಸಿ ಎಲ್ಲ ನಮ್ಮ ಶೆಡ್ಡಿಗೆ ಹೊಂದಾಣಿಕೆ ಆದಮೇಲೆ ನಾವು ಹಾಕುವಂಥದ್ದು ಅಲ್ಬನಿಗೆ ಒಂದು ಜಂತುನಾಶಕ ಹಾಕಿ, ಜಂತುನಾಶಕ ಹಾಕಿ ಆದಮೇಲೆ ನೆಕ್ಸ್ಟ್ ನಾನು ನಾರ್ಮಲಾಗಿ 2 ದಿನ ಬಿಟ್ಟು ಲಿವರ್ ಟಾನಿಕ್ ಐತೆ ಅದನ್ನೆಲ್ಲ ಹಾಕ್ಕೊಂಡು ಆಮೇಲೆ ನಾವು ವ್ಯಾಕ್ಸಿನೇಷನ್ನ ನಾವು ಮಾಡ್ಕೊಂಡೆಪ್ಪ. ಓಕೆ, ಇದು ಜಾಸ್ತಿ ಮರಿ ಇಲ್ಲ, ನಂದು 2 ಮರಿ ಐತಿ. ಜಾಸ್ತಿ ದೊಡ್ಡ ಬ್ಯಾಚ್ ತಂದೆವಪ್ಪ ಅಂತಂದ್ರೆ ಈ ಒಂದು ಪ್ರೊಸೆಸಿಂಗ್ ನಾವು ಮಾಡ್ತೇವೆ. ಹಾಗಾಗಿ ಆ ಒಂದು ದೋಸ್ತಗೆ ಈ ಒಂದು ನನ್ನ ವಿಡಿಯೋ ಯೂಸ್ ಆಗೈತೆ ಅಂತ ನಾನು ಅನ್ಕೊಂಡು, ಯೂಸ್ ಆಗಿತ್ತಪ್ಪ ಅಂದ್ರೆ ವಿಡಿಯೋ ಒಂದು ಲೈಕ್ ಮಾಡಿರಿ, ನಿಮ್ಮ ದೋಸ್ತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೂ ಗೊತ್ತಾಗ್ತೈತಿ ಬಜಾರ್ನಾಗಿಂದ ಮರಿ ತರೋ ಮುಂದೆ ಏನೆಲ್ಲ ನೋಡ್ಕೊಂಡು ತರಬೇಕು ಅಂತಾರೆ. ಬಟ್ ನಾವೇನು ಮಾಡ್ತೀವಪ್ಪ, ಕಡಿಮೆ ರೇಟಿನ ಮರಿ ನಾವು ತೊಗೊಂಬಂದಿವಿ ಅಂದರೆ ಯಾವತ್ತೂ ನಮಗದು ಇದಾಗಂಗಿಲ್ಲ. ಒಳ್ಳೆ ರೇಟಿನ ಮರಿ, ಈ ಒಳ್ಳೆ ರೇಟಿನ ಮರಿ ಅಂದರೆ ಈ ಮರಿ ಐತ್ರಿ ಇಲ್ಲಿ, ಇದು 12,500 ಮರಿ ಅಂತ ಇಟ್ಕೋರಿ. ಈ ಮರಿಗೆ ನಾವು 16,000 17,000 ಕೊಡೋದು ತಪ್ಪು. ಈ ಮರಿನ ನಾವು 8,000 7,000 ಸಿಗುತ್ತೆ ಅನ್ನೋದು ತಪ್ಪು. ಈ ಮರಿಗೆ 12,000 12,500 600 ಕೊಡ್ತಾರೋದ್ರೆ ಏನೂ ತಪ್ಪಿಲ್ಲ. ಯಾಕಪ್ಪ ಅಂತಂದ್ರೆ ಈ ಮರಿ ಇನ್ನು ಈ ಉದ್ದ ಬೀಸ ಸೈಜ್ ಚಲೋ ಐತಿ. ಅಕಸ್ಮಾತ್ ಈ ಮರಿನ ಒಂದು ವರ್ಷ ಯಾರಾದರೂ ಸಾಕಿದ್ರಪ್ಪ ಅಂತಂದ್ರೆ, ಈ ಬಿಳಿ ಮರಿ ಐತಲ್ಲ ಅದನ್ನ ಒಂದು ವರ್ಷ ಯಾರಾದರೂ ಸಾಕಿದ್ರಪ್ಪ ಅಂತಂದ್ರೆ, ಇಲ್ಲ ಅಂದರೂ ನನ್ನ ಪ್ರಕಾರ ಈಗ ಇರೋದೊಂದು 20 kg ಐತಿ, ಒಂದು ವರ್ಷಕ್ಕೆ ತಿಂಗಳಿಗೆ 5 kg, 60-80 kg growth ಬರ್ತದೆ. ಕರೆಕ್ಟಾಗಿ ಮೇಯ್ಸಿದ್ರಪ್ಪ 80 kg growth ಬರ್ತದೆ. 80 kg growth ಬಂತಂದ್ರೆ ನೀವು 12,700 ಕೊಟ್ಟು 15,000 12,500 13,000 ಇದಕ್ಕೆ ಏನಾರ ಕೊಟ್ಟಿದ್ರಪ್ಪ ಅಂತಂದ್ರೆ ನೀವು ಲೆಕ್ಕ ಮಾಡ್ಕೋರಿ ಎಷ್ಟಾಯ್ತು ಅಲ್ಲಿಗೆ. ನಿಮ್ಗೆ ಒಂದು ಮಟನ್ ಲೆಕ್ಕದಾಗ ನಾನು ಕೊಡ್ತೀನಪ್ಪ ಅಂತಾರೆ ನಿಮ್ಗೆ 28,000 ರೂಪಾಯಿಗೆ ಕಣ್ಣು ಮುಚ್ಕೊಂಡು ಹೋಗ್ತೈತಿ 80 kg ಮರಿ. ಓಕೆನಾ, ಮಟನ್ ಲೆಕ್ಕದಾಗ. ಇದು ಉದ್ದನೂ ಐತಿ, ಬೀಸನೂ ಐತಿ, ಕೋಡ್ನ್ಯಾಗು ಚಂದನ ಐತಿ. ಅಕಸ್ಮಾತ್ ಬಕ್ರೀದಿಗೋಸ್ಕರ ಅಥವಾ ಫೈಟಿಂಗೋಸ್ಕರ ಖುಷಿಗೋಸ್ಕರ ಯಾರು ತೊಗೊಂತಾರಪ್ಪ ಅಂದ್ರೆ 40,000 45,000 35,000 ಈ ಥರ ಹೋಗತ್ತೆ. ಮಟನ್ಗೆ ಕೊಟ್ಟರು ಕೂಡ ನಿಮ್ಗೆ 8,000 ರೂಪಾಯಿ ಈ ಮರಿ ಒಳಗೆ ಉಳಿದೈತಿ. ಇಂಥ ಮರಿಗಳನ್ನ ತೋರಿ, ಒಟ್ಟು ಫ್ಯೂಚರ್ ಇರ್ಬೇಕು ಮರಿ, ಫ್ಯೂಚರ್ ಇರ್ಬೇಕು. ಮತ್ತೆ ಇಷ್ಟು ದುಡ್ಡು ಕೊಟ್ಟು ತೊಗೊಂಡೋಗಿನಂದ್ರೆ ಅದೇ ರೀತಿಯಾಗಿ ಮರಿಗಳನ್ನ ಮೇಯಿಸಲೇಬೇಕು. ನೀವು ಕಾಳನ್ನು ಅದೇ ರೀತಿ ಹಾಕ್ಬೇಕು, ಮರಿಗಳಿಗೆ ಮೇವಿನ ಕೂಡ ಮೇವು ಅದೇ ರೀತಿ ಹಾಕ್ಬೇಕು, ಅದ್ರ ಜೊತೆ ಮೆಡಿಸಿನ್ಸ್ ಕೂಡ ಅದೇ ರೀತಿ ಇರಬೇಕು. ಓಕೆನಾ? ಓಕೆ ದೋಸ್ತರ, ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡು, ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ದೋಸ್ತರಿಗೂ ಶೇರ್ ಮಾಡಿರಿ. ವಿಡಿಯೋ ಮುಸಾತೇನೆ. ನಮಸ್ಕಾರ.